ಟೀಂ ಇಂಡಿಯಾದಿಂದ ಪಾಕಿಸ್ತಾನದ ದೊಡ್ಡ ಬೇಡಿಕೆ, Ishan Kishan ಅವರನ್ನು ನಮಗೆ ಕೊಡಿ. ಈ ಪಾಕಿಸ್ತಾನದ ಆಟಗಾರನ ಹೇಳಿಕೆಯಿಂದ ಉಂಟಾಯಿತು ಕೋಲಾಹಲ. ಹಾಗಾದರೆ ಪಾಕಿಸ್ತಾನಕ್ಕೆ ಹೋಗಲಿದ್ದಾರಾ Ishan Kishan? ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ ಟೀಂ ಇಂಡಿಯಾದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ನಿಮ್ಮ ಪ್ರಕಾರ ಹಾರ್ದಿಕ್ ಪಾಂಡ್ಯ ಹಾಗೂ ವಿರಾಟ್ ಕೊಹ್ಲಿಯಲ್ಲಿ ಯಾರು ಅದ್ಭುತವಾದ ಬ್ಯಾಟ್ಸ್ಮನ್ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಒಂದು ಕಡೆ ಭಾರತ ತಂಡ ಇಂಗ್ಲೆಂಡ್ ವಿರುದ್ಧ ಟೆಸ್ಟ್ ಸರಣಿಯನ್ನು ಆಡುತ್ತಿದ್ದರೆ, ಮತ್ತೊಂದು ಕಡೆ ರೀಸೆಂಟ್ ಆಗಿ ರಿಲೀಸ್ ಆದ ಸೆಂಟ್ರಲ್ ಕಾಂಟ್ರಾಕ್ಟ್ ಲಿಸ್ಟ್ ನಿಂದ ಇಡೀ ಟೀಂ ಇಂಡಿಯಾದಲ್ಲಿ ಕೋಲಾಹಲ ಉಂಟಾಗಿದೆ. ಏಕೆಂದರೆ ಈ ಲಿಸ್ಟ್ ನಲ್ಲಿ Ishan Kishan ಹಾಗೂ ಶ್ರೇಯಸ್ ಅಯ್ಯರ್ ಅವರಂತಹ ಹಲವು ದೊಡ್ಡ ಆಟಗಾರರ ಹೆಸರು ಮಿಸ್ಸಿಂಗ್ ಆಗಿತ್ತು. ಮತ್ತು ಈ ಲಿಸ್ಟ್ ನಲ್ಲಿ Ishan Kishan ಅವರ ಹೆಸರು ಏಕೆ ಇರಲಿಲ್ಲ ಎಂದರೆ, ಬಿಸಿಸಿಐ ನಿರಂತರವಾಗಿ Ishan Kishan ಅವರಿಗೆ ಡೊಮೆಸ್ಟಿಕ್ ಕ್ರಿಕೆಟ್ ಆಡಿ ಎಂದು ವಾರ್ನಿಂಗ್ ಅನ್ನು ನೀಡುತ್ತಿತ್ತು. ಆದರೆ ಬಿಸಿಸಿಐನ ಈ ವಾರ್ನಿಂಗ್ ಅನ್ನು Ishan Kishan ಅವರು ಸಂಪೂರ್ಣವಾಗಿ ಇಗ್ನೋರ್ ಮಾಡಿದರು. ಆದ್ದರಿಂದ ಫೈನಲ್ ಆಗಿ ದೊಡ್ಡ ನಿರ್ಧಾರ ಕೈಗೊಂಡ BCCI Indian central contract list ನಿಂದ Ishan Kishan ಅವರ ಹೆಸರನ್ನು ತೆಗೆದುಹಾಕಿತು. ಬಿಸಿಸಿಐನ ಈ ನಿರ್ಧಾರದಿಂದ Ishan Kishan ಅವರ ಕರಿಯರ್ನ ಮೇಲೆ ದೊಡ್ಡ ಪ್ರಭಾವ ಬೀಳಲಿದೆ ಹಾಗೂ ಮತ್ತೊಮ್ಮೆ ಟೀಂ ಇಂಡಿಯಾದಲ್ಲಿ ಕಂಬ್ಯಾಕ್ ಮಾಡುವ ಅವರ ದಾರಿ ಬಹಳ ಕಷ್ಟಕರವಾಗಲಿದೆ. ಸ್ನೇಹಿತರೆ, Ishan Kishan ಅವರು ಎಂತಹ ಅದ್ಭುತವಾದ ಆಟಗಾರ ಎಂದು ನಮಗೆಲ್ಲರಿಗೂ ತಿಳಿದಿದೆ ಮತ್ತು ಅವರ ಹೆಸರಿನಲ್ಲಿ ದ್ವಿಶತಕ ಕೂಡ ಇದೆ. ಆದ್ದರಿಂದ ಅವರನ್ನು ಟೀಂ ಇಂಡಿಯಾದಿಂದ ಹೊರಗಾಕಿದ ನಂತರ ವಿದೇಶದ ಹಲವು ತಂಡಗಳು ತಮ್ಮ ತಂಡಕ್ಕೆ ಸೇರಿಸಿಕೊಳ್ಳಲು ಎಲ್ಲಾ ರೀತಿಯ ಪ್ರಯತ್ನವನ್ನು ಮಾಡಲು ಆರಂಭಿಸಿದೆ. ಮತ್ತು ಇದರಲ್ಲಿ ಅಚ್ಚರಿಯ ವಿಷಯವೇನೆಂದರೆ, ಪಾಕಿಸ್ತಾನದ ಕ್ರಿಕೆಟ್ ಬೋರ್ಡ್ ಕೂಡ Ishan Kishan ಅವರನ್ನು ತಂಡಕ್ಕೆ ಸೇರಿಸಿಕೊಳ್ಳಲು ಪ್ರಯತ್ನವನ್ನು ಮಾಡುತ್ತಿದೆ. ಸ್ನೇಹಿತರೆ, ಸದ್ಯಕ್ಕೆ Ishan Kishan ಅವರು DY Patil cricket tournament ಅನ್ನು ಆಡುತ್ತಿದ್ದಾರೆ ಮತ್ತು ಇದೇ ಟೂರ್ನಮೆಂಟ್ ನ ವೇಳೆ ಪಾಕಿಸ್ತಾನದ ಕ್ರಿಕೆಟ್ ಎಕ್ಸ್ಪರ್ಟ್ Shoaib Akhtar ಅವರು ದೊಡ್ಡ ಹೇಳಿಕೆಯನ್ನು ನೀಡುವ ಮೂಲಕ ಇಂಡಿಯಾದ ಪಾಪ್ಯುಲೇಷನ್ ಹೆಚ್ಚಿರುವ ಕಾರಣ ಟೀಂ ಇಂಡಿಯಾದಲ್ಲಿ ಹೆಚ್ಚು ಆಟಗಾರರಿದ್ದಾರೆ, ಆದ್ದರಿಂದ Team India ಹಲವು ಬಾರಿ ಆಟಗಾರರಿಗೆ ಬೆಲೆ ನೀಡುವುದಿಲ್ಲ ಮತ್ತು ಈಗ Ishan Kishan ಅವರಂತಹ ಅದ್ಭುತವಾದ ಆಟಗಾರನಿಗೆ ಸೆಂಟ್ರಲ್ ಕಾಂಟ್ರಾಕ್ಟ್ ಲಿಸ್ಟ್ ನಿಂದ ಕೂಡ ಹೊರಗಾಕಿದ್ದಾರೆ. ಅನೇಕ ಬಾರಿ ಆಟಗಾರನ ಮಾನಸಿಕ ಸ್ಥಿತಿ ಉತ್ತಮವಾಗಿರದಿದ್ದರೆ ನೀವು ಅವನಿಗೆ ಸ್ವಲ್ಪ ಸಮಯವನ್ನು ನೀಡಬಹುದು. ಆದರೆ ಬಿಸಿಸಿಐ ನಿರಂತರವಾಗಿ ಈ ಆಟಗಾರನನ್ನು ಅವಮಾನಿಸುತ್ತಿದೆ. ಆದ್ದರಿಂದ ಪಾಕಿಸ್ತಾನ್ ಕ್ರಿಕೆಟ್ ಬೋರ್ಡ್ Ishan Kishan ಅವರು ಪಾಕಿಸ್ತಾನ್ ತಂಡದಿಂದ ಆಡಲಿ ಎಂದು ಬಯಸುತ್ತದೆ. Ishan Kishan ಅವರು ಪಾಕಿಸ್ತಾನ್ ತಂಡದಲ್ಲಿ ಆಡಿದರೆ ಅವರಿಗೆ ಭಾರತ ತಂಡದಲ್ಲಿ ಅವಕಾಶ ಪಡೆಯಲು ಕಷ್ಟಪಡುವ ಅವಶ್ಯಕತೆ ಇಲ್ಲ ಮತ್ತು ಅವರು ಪಾಕಿಸ್ತಾನ್ ತಂಡದ ಕಡೆಯಿಂದ ಆಡಿದರೆ ನಾವು ಅವರಿಗೆ ಪ್ರತಿ ಪಂದ್ಯದಲ್ಲಿಯೂ ಕೂಡ ಅವಕಾಶ ನೀಡುತ್ತೇವೆ. Ishan Kishan ನಂತಹ ಅದ್ಭುತವಾದ ಬ್ಯಾಟ್ಸ್ಮನ್ ಇಡೀ ಪಾಕಿಸ್ತಾನ್ ತಂಡದಲ್ಲಿಲ್ಲ. Shoaib Akhtar ಅವರು ಈ ವಾಕ್ಯವನ್ನು ತಮಾಷೆಯಲ್ಲಿ ಹೇಳಿದರು. ಆದರೆ ಈಗ ಅವರ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ವೈರಲ್ ಆಗುತ್ತಿದೆ. ಸ್ನೇಹಿತರೆ, ಒಂದು ವೇಳೆ Ishan Kishan ಅವರಿಗೆ ಪಾಕಿಸ್ತಾನ್ ತಂಡದಲ್ಲಿ ಆಡಲು ಅವಕಾಶ ಸಿಕ್ಕರೆ ಅವರು ಟೀಂ ಇಂಡಿಯಾವನ್ನು ಬಿಟ್ಟು ಪಾಕಿಸ್ತಾನಕ್ಕಾಗಿ ಆಡಬೇಕೋ ಬೇಡವೋ ನಿಮ್ಮ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.